Varthur Santhosh ಅವರು ಕಣ್ಣೀರ್ ಹಾಕುತ್ತಾ ಒಂದು ತಾಯಿಯ ತೊಡೆ ಮೇಲೆ ಕೂಡ ಮಲ್ಕೋತಾರೆ. ಯಾಕಂದ್ರೆ ತಾಯಿ ಅಂದ್ರೆ ವರ್ತೂರ್ ಅವರಿಗೆ ತುಂಬಾನೇ ಇಷ್ಟ. ಆ, ಮುಂಚೆ ಎಲ್ಲ ವರ್ತೂರ್ ಅವರು ತಾಯಿಗೆ ತುಂಬಾನೇ ಒಂದು ರೀತಿಯಲ್ಲಿ ಬೈಯುವುದೆಲ್ಲವನ್ನು ಕೂಡ ಮಾಡಿದ್ರು. ಜೊತೆಗೆ ಆ ವರ್ತೂರ್ ಅವರು ತಾಯಿನ ಬಹಳಷ್ಟು ರೀತಿಯಲ್ಲಿ ಹಚ್ಕೊಂಡಿದ್ದಾರೆ, ಮಿಸ್ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಕೋಪದಲ್ಲಿದ್ದಂತ ಟೈಮ್ನಲ್ಲಿ ವರ್ತೂರ್ ಅವರು ತಾಯಿಗೆ ಆಗಾಗ ಬೈದ್ ಬಿಟ್ಟಿದ್ದಾರೆ ಅಂತಾನೂ ಕೂಡ ಒಂದು ವೇದಿಕೆ ಮೇಲೆ ಅವತ್ತು ಅಂದ್ರೆ ನಮ್ಮ ಸೂಪರ್ ಸ್ಟಾರ್ ವೇದಿಕೆ ಮೇಲೆ ಕ್ಷಮೆನೂ ಕೂಡ ಕೇಳ್ತಾರೆ. ನನ್ನಿಂದ ನನಗೆ ತುಂಬಾನೇ ಅವಮಾನ ಆಗಿದೆ, ತುಂಬಾನೇ ನಾನು ತಪ್ಪುಗಳನ್ನು ಸಹ ಮಾಡಿದ್ದೀನಿ, ಅದನ್ನೆಲ್ಲ ಕ್ಷಮಿಸಿ ಬಿಡು ಅಂತ ಕೂಡ ಹೇಳಿ ಪಾದಪೂಜೆಯನ್ನು ಕೂಡ ಮಾಡ್ತಾರೆ. ಕೆಲವೊಂದು ಬಾರಿ ವರ್ತೂರ್ ಅವರು ಅಂದ್ರೆ ಬಿಡುವೆ ಸಿಗೋದಿಲ್ಲ ಅವ್ರಿಗೆ, ಫುಲ್ ಫ್ರೀ ಆಗಿರೋದಿಲ್ಲ. ಯಾಕಂದ್ರೆ ಕಂಪ್ಲೀಟ್ ಬಿಸಿ ಆಗ್ಬಿಟ್ಟಿರ್ತಾರೆ. ಆದ್ರೂ ಕೂಡ ಫ್ರೀಯನ್ನ ಮಾಡ್ಕೊಂಡು ವರ್ತೂರ್ ಅವರು ತಾಯಿ ತೊಡೆ ಮೇಲೆ ಮಲ್ಕೋತಾರೆ, ತಾಯಿ ಪ್ರೀತಿಯನ್ನು ಕೂಡ ಅನುಭವಿಸ್ತಾರೆ. ತಾಯಿ ಪ್ರೀತಿ ಅಂದ್ರೆ ವರ್ತೂರ್ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ, ತಾಯಿಯನ್ನ ತುಂಬಾನೇ ಇಷ್ಟ ಪಡ್ತಾರಲ್ಲ. ಸೊ ಹಾಗಾಗಿ ತಾಯಿಯನ್ನ ಒಂದು ದೇವರಂತೆ ಕೂಡ ಕಾಣ್ತಾರೆ ವರ್ತೂರ್. ಹಸುಗಳು ಅಂದ್ರೆ ತುಂಬಾನೇ ಇಷ್ಟ, ಅದರಲ್ಲಿ ಮುಖ್ಯವಾಗಿ ಹಳ್ಳಿಕಾರ್ ದನಗಳು ಅಂದ್ರೆ ಇನ್ನಷ್ಟು ಇಷ್ಟ, ತುಂಬಾನೇ ಇಷ್ಟ ಪಡ್ತಾರೆ. ನಿತ್ಯ ಅದರ ಒಂದು ಸೇವೆಗಳನ್ನು ಕೂಡ ಮಾಡ್ತಾರೆ, ಅದು ಕೂಡ ತಾಯಿಯಂತೆ ಕಾಣ್ತಾರೆ ವರ್ತೂರ್ ಅವರು. ಇಬ್ಬರು ತಾಯಿ ವರ್ತೂರ್ ಅವರಿಗೆ, ಒಂದು ಹಳ್ಳಿಕಾರಾದ್ರೆ ಇನ್ನೊಂದು ತಮ್ಮ ಒಂದು ಸ್ವಂತ ತಾಯಿ, ಅವರು ಕೂಡ ತುಂಬಾನೇ ಚೆನ್ನಾಗಿ ಕೂಡ ವರ್ತೂರ್ ಅವರನ್ನ ನೋಡ್ಕೋತಾರೆ, ಟೇಕ್ ಕೇರ್ ಮಾಡ್ತಾರೆ. ಇನ್ನು ಹಸುಗಳು ಕೂಡ ಅಷ್ಟೇನೆ, ವರ್ತೂರ್ ಅವ್ರು ಬಂತು ಅಂದ್ರೆ ಒಂದು ಬಹಳಷ್ಟು ರೀತಿಯಲ್ಲಿ ರಿಯಾಕ್ಷನ್ ಅನ್ನ ಕೊಡ್ತವೆ ಹಳ್ಳಿಕಾರ ಹಸುಗಳು, ತುಂಬಾನೇ ಇಷ್ಟ ಪಡ್ತಾರೆ ವರ್ತೂರ್ ಅವರು. ನಿತ್ಯ ಸಮಯವನ್ನ ಕಳೀತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ತಾಯಿ ಮುಖವನ್ನ ನೋಡಿ ನಂತರದಲ್ಲಿ ಹಸುಗಳ ಮುಖವನ್ನು ಕೂಡ ನೋಡ್ತಾರೆ. ಇಬ್ಬರು ತಾಯಿ ಅಂದ್ರು Varthur Santhosh ಅವರಿಗೆ ತೊಡೆ ಮೇಲೆ ಕೂಡ ಮಲ್ಕೊಂಡು ಕಣ್ಣೀರ್ ಕೂಡ ಹಾಕಿದ್ದಾರೆ, ಭಾವುಕದ ಒಂದು ಕಣ್ಣೀರ್.